ಗೌಡ್ರ.
ದಯವಿಟ್ಟು ನಾ ಕೈ ಜೋಡಿಸಿ ಕೆಟ್ಟ ಬೇಡ.
ಹೌದು.
ಕೆಟ್ಟದಾಗ ವಿಚಾರ ಮಾಡಿ.
ಹೌದು.
ಹಂಜಿಗ್ಯಾಗ ಗೌಡ ಚೌಡ್ಯಾಗ ಕೂತಾನ.
ಆ ಚೌಡ್ಯಾಗ.
ಚೌಡ್ಯಾಗ ಕೂತಾನ.
ಹೌದು.
ಚೌಡ್ಯಾಗ ಕೂತು ಆಳ್ ಮಗನಿಗೆ ಹೇಳ್ಯಾನ.
ಏನತ್ತ?
ನೋಡು, ಆಳ್ ಮಗ ಚೆನ್ಯ.
ಹೌದು.
ಏ ಚೆನ್ನಪ್ಪ, ಮನಿಗ್ ಹೋಗು.
ಹೋಗು ಮನಿಗೆ.
ಇಂಡಿಗೆ ಹೋಗವಿದ್ದ.
ಹಾ ಹಾ.
ಇಂಡಿ ಯಾಕ್ರಿ ಗೌಡ ಹೆಸರ ಚೆನ್ನಪ್ಪ ಆಯ್ತ್ರ? ಚೆನ್ನಪ್ಪ ಏನ್ ಹೇಳಿದ್ರಿ ಗೌಡ, ನಾ ಇಂಡಿಗೆ ಹೊಂಟೀನಿ.
ಹೌದು.
ಇಂಡಿಗೆ ಹೊಂಟೀನಿ, ಗೌಡ್ತಿ ಇರ್ತಾಳ ಮನ್ಯಾಗ.
ಹೌದು.
ಗೌಡ್ತಿಗೆ ಹೋಗಿ ಹೇಳು.
ಹೇಳು ಮನ್ಯಾಗ.
ಎರಡು ತೊಡಿ ಸಂಧ್ಯಾನ ಕೊಡುವಂತೇಳು ಮತ್ತ ಎದಿ ಮ್ಯಾಗಿನ ಕೊಡು ಅಂದಾರ ಗೌಡ ಅಂತ ಹೇಳ ಹೇಳ್ಯಾರ.
ಗೌಡ್ರು ಕೊಡು ಅಂದಾರ ಅಂತ ಹೇಳೋ ಚೆನ್ನಿಯ.
ಹೇಳೋ ಕೆಟ್ಟದ ನಗು ಬರ್ತದ, ಖರೆ ವಿಷಯ ಅರ್ಥ.
ಹೌದು.
ಆಯ್ತು, ಚೆನ್ಯ ಹೊಡ್ಕೊಂತ ಬಂದು ಗೌಡ್ರು ತೊಳಬಾಗಲು ನಿಂತು ಗೌಡ್ತಿ ಒದ್ರ್ಯಾರ.
ಏನತ್ತ?
ಗೌಡ್ ಹೊರಗೆ ಬಂದಾಳ. ಗೌಡ್ತಿಯವ್ರ, ಗೌಡ್ರು ಇಂಡಿಗೆ ಹೊಂಟಾರತ್ರಿ.
ಹಾ ಹಾ.
ಅಂದ್ರ ಎರಡು ತೊಡಿ ಸಂಧ್ಯಾಂದು ಮತ್ತೆ ಎದಿ ಮ್ಯಾಗಿನ ಕೊಡು ಅಂದಾರಿ, ಕೊಡ್ರಿ ಅಂದ.
ಅವಾಗ
ಗೌಡ್ತಿ ಚೆನ್ಯನ್ ಮಾತು ಕೇಳಿ ಗೌಡ್ತಿ ತಂದು ಕೊಟ್ಟಾಳ ಎರಡು.
ತಂದು ಕೊಟ್ಟಾಳ.
ಎರಡು ತಂದು ಕೊಟ್ಟಾಳ.
ಹೌದು.
ಪ್ರಶ್ನೆ ಅದ.
ಇದು ಪ್ರಶ್ನೆ ಅಲ್ಲ.
ಹೌದು.
ತಂದು ಕೊಟ್ಟಾಳ.
ಹೌದು.
ತಂದು ಕೊಟ್ಟುದು ಬೊಮ್ಮನ ಚೆನ್ಯ ತಗೊಂಡ್ ಹೊಂಟಾಳ ಅದಕ್ಕ.
ಹೌದು.
ತಗೊಂಡ್ ಹೊಂಟಾನ, ಹೋಗೋತ್ತ ಗೌಡ್ತಿ ಬರ್ಬ್ಯಾಳ.
ಹಾ ಹಾ, ಏನತ್ತ ಹೇಳಿ.
ಯಾರಂದ ನೋಡ, ಗೌಡ ಇಂಡಿ ಹೊಂಟ್ರಿ ಅಂದ್ರ ಗೌಡ್ರು.
ಹೌದು.
ಗೌಡ್ರಿಗೆ ಹೋಗಿ ಇದೊಂದ್ ಹೇಳು.
ಏನತ್ತ?
ಒಂದರದಾಗೆ ಎರಡು ಮುಚ್ಚ ಅಂತ ತೊಗೊಂಬ ಅಂತ ಹೇಳು ಅಂತ ಹೇಳ.
ಒಂದರದಾಗೆ?
ಎರಡು.
ಹೌದು, ಎರಡು ಮುಚ್ಚ ಅಂತದ.
ಅಂತ ತೊಗೊಂಬ ಅಂತ ಹೇಳ.
ಹೌದು.
ಹೇಳಾನ ಗೌಡ್ ಹೇಳುದು ಮಾತು ಚೆನ್ನೆ ಹೋಗಿ ಗೌಡ್ರಿಗೆ ಹೇಳ್ಯಾನ.
ಏನಂತ ಹೇಳ್ದ?
ಒಂದರದಾಗ ಎರಡು ಮುಚ್ಚ ತೊಗೊಂಬ ಅಂತಾರೆ ಗೌಡ್ ಅಂತ ಹೇಳ.
ಹೇಳ್ಯಾನ.
ಗೌಡ ಇಂಡಿಗೆ ಹೋಗಿ ಅದು ತಂದು ಗೌಡ್ತಿ ಕೊಟ್ಟಾನ.
ಕೊಟ್ಟಾನ.
ಆಕಿಗೂ ಹೌಸ್ ಆಗ್ಯದ, ಇವನಿಗೂ ಹೌಸ್ ಆಗ್ಯದ.
ಆಗ್ಯದ.
ಇಲ್ಲಿ ಮಲ್ಕಾರ್ಜುನ ಬರ್ತಾರ.
ಹಾ, ಏನ್ ಕೇಳುದದ?
ಗೌಡ ತೊಡಿ ಸಂಧಿ ಅಂದ್ರೆ ಎದಿ ಮ್ಯಾಗಿನ ಏನ್ ಬೇಡಿದ?
ಹಾ ಹಾ.
ಗೌಡ್ತಿ ಒಂದ್ರದಾಗ ಮುತ್ತಾದು ಎರಡು, ಒಂದ್ರದಾಗ ಎರಡು ಮುತ್ತಾದ ಅಕ್ಕಿ ಯಾರು ಬೇಡ್ರು?
ಹಾ ಹಾ ಹಾ.
ಇಟ್ಟೆ ಅಕ್ಕಿ ಯಾರು ಕೊಟ್ರು, ಇವ ಏನು ಕೊಟ್ಟ?
ಹೇಳ್ತಾರ.
ಹಿಂಗ್ ಕೊಟ್ಟ ಅಂದಿ ಅಂದ್ರ ಅವ್ರಿಬ್ರಿಗೆ ಹಂಗ ಹೊಸ ಆಗ್ಯದ ನೋಡ್, ಹಂಗ ನನಗ ಹೊಸ ಆತು.
ಹೌದು. ಹೌದು.
ಹೇಳ್ಬೇಕು.
ಇದು ಪಟಾಸ ಹೇಳ್ಬೇಕಷ್ಟೇ.
ಜನ ಪಟಾಸ್ಬೇಕು.
ಹೌದಿಲ್ಲ?
ಹೌದು.
ಎಲ್ಲಾ ಪ್ರಶ್ನೆ ಬಿಡು. ಏನು?
ಹಾ ಹಾ.
ಬೆಳ್ಳುಳ್ಳಿ ಮಲ್ಕಾರ್ಸಿದ್ದು ಒಂದು.
ಒಂದು.
ಗಣಪತಿದು ಒಂದು.
ಹೌದು.
ಈ ಬಲೆ ಹಾಕಿನಿ.
ಹೌದು.
ಅವೆರಡು ಬಲಿ ಸಿದ್ಧಾಗಿ ಪದ್ರ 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 ಬಿಚ್ಚು.
ಬಿಡಿಸು.
ಏ ಗೌಡ, ನಾ ಸಮುದ್ರ ಇದ್ರು ನನಗೆ ಈ ಮಾತು ನೀಗಿಲ್ಲ, ನೀ ಹಳ್ಳಿದ್ರು ನೀಗ್ತಿತ್ತಂದ್ರೆ ಹೇಳನು. ಇವತ್ತ ಹೌದು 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 ಅನ್ನಂಗ ಹಂಗೆ ಊರೊಳಗ ವಿಷಯ ಹೇಳ ಮಂಗಳಾರತಿ ಮಾಡಿ ಹೋಗಿ ಇದ್ರೊಳಗೆ ಎರಡನೇ ಮಾತಿ ಇಲ್ಲ.
ಹೌದು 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 ಹೌದು.
ಅನ್ನುವಂತ ಮಾತನ್ನ ಹೇಳಿ ಬಹಳಷ್ಟು ಮಾತು ಮಾತಾಡಿದೆ. ತಮ್ಮ.
ಹಾಡಿ.
ಹಾಡಿ.
ಅನಭಾವಿ ಕಲಾವಂತರಿಗೆ ಸಮುದ್ರಕ್ಕ ಹೋಗ್ತದ ಪಾಳೆ ನೋಡುದು, ಸಮುದ್ರದೊಳಗೆ ಎಷ್ಟು ಮುತ್ತು ರತ್ನ ಶಿಲ್ಪಿ ಅದ ನೋಡುದು ಅನ್ನುವಂತ ಮಾತ್ರ ಬಹಳಷ್ಟು ಮಾತನಾಡಲಾರ್ದೆ.
ಹೌದು.
ಹುಡುಗರ ಬುದ್ಧಿ ಮೊಳಕಾಲ್ ಕೆಳಗ ಅಂತ ಹೇಳ್ಯಾರ. ಇವ್ರ ಬುದ್ಧಿ ಎಲ್ಲಿಗೆ ಬರ್ತದ ನೋಡ್ತೀನಿ ಇವತ್ತ.
ಹೌದು.
ಬುದ್ಧಿ ಪಕ್ಕ ಗಡಿಗೆ ಸುಟ್ಟಿತ್ತು ಗಡಿಗೆ ಉಳಿತದ.
ಹೌದು.
ರಕ್ತ ಸುಟ್ಟಿತ್ತು ಅಂದ್ರೆ ಉತ್ತಾರ
ಹೌದು.
ಇರ್ಲಿ, ಬಹಳಷ್ಟು ಮಾತಾಡ್ರಿ ಕಾಯಿ ಹಾಕ್ತೇವೆ. 5 ವರ್ಷ ಅಂತ ಗುರ್ತ ಮಾಡ್ಬೇಕಂತ ಹೇಳಿ ನಮಗೆಲ್ಲ ನಮಸ್ಕಾರ.
ಹೌದು.